ಯಾವುದರಲ್ಲಿ ಅನ್ಯಾಯ ಆಗಿದೆ ಅವ್ರು ತಿಳಿಸ್ಬೇಕು. ಬಹಳ ಸ್ಪಷ್ಟವಾಗಿ ನಿರ್ಮಲಾ ಸೀತಾರಾಮನ್ ಅವರು ಮೊನ್ನೆ ಬೆಂಗಳೂರು ಬಂದಾಗ ಎಲ್ಲ ರಾಜ್ಯಗಳಿಗೆ ಕೂಡ ಅಲ್ಲಿ ಬಿಜೆಪಿ ಇರ್ಬೋದು, ಅಲ್ಲಿ ಬಿಜೆಪಿ ಇಲ್ಲದಿರ್ಬೋದು, ನಾವು ಒಂದು ಸೀಟ್ ಆದ್ರೂ ಗೆಲ್ಬೋದು, ನಾವು ಒಂದು ಸೀಟನ್ನು ಗೆಲ್ಲದೇ ಇರ್ಬೋದು. ತಮಿಳುನಾಡಲ್ಲಿ ನಾವು ಒಂದು ಸೀಟ್ ಗೆದ್ದಿಲ್ಲ, ಕೇರಳದಲ್ಲಿ ಇಲ್ಲಿ ತನಕ ಹತ್ತು ವರ್ಷದಲ್ಲಿ ನಮ್ಗೆ ಒಂದು ಸೀಟ್ ಇರಲಿಲ್ಲ, ಈಗ ಮೊದಲ ಬಾರಿ ಗೆದ್ದಿದ್ದೀವಿ. ಅಂತ ರಾಜ್ಯಗಳು ಸೇರಿ ಇವತ್ತು ರಾಜ್ಯದ ಹೈವೇಗಳಿಗಿರ್ಬೋದು, ರೈಲ್ವೆ ಯೋಜನೆ ಇರ್ಬೋದು, ಬೇರೆ ಬೇರೆ ಇಲಾಖೆಯ ಅಭಿವೃದ್ಧಿ ಕೆಲಸಗಳಿರ್ಬೋದು, ಇದಕ್ಕೆ ನಾವು ಡಬಲ್ ಹಣವನ್ನ ಕಳೆದ ಹತ್ತು ವರ್ಷದಲ್ಲಿ ಕೊಟ್ಟಿದ್ದೀವಿ. ಇವತ್ತು ದೇಶದಲ್ಲಿ ಯಾವ ಕೆಲಸವನ್ನ ಐವತ್ತು ವರ್ಷದಲ್ಲಿ ಕಾಂಗ್ರೆಸ್ ಮಾಡಿತ್ತೋ ದೇಶದಲ್ಲಿ, ಅದನ್ನ ಹತ್ತು ವರ್ಷದಲ್ಲಿ ಮಾಡುವ ಪ್ರಯತ್ನ ನಾವು ಮಾಡಿದೀವಿ. ಹಣಕಾಸಿನ ಎಲ್ಲ ನೆರವನ್ನು ಕೂಡ ರಾಜ್ಯ ಸರ್ಕಾರಕ್ಕೆ ಕೊಡುವಂಥದ್ದು ಮಾಡಿದ್ವಿ. ಅಂಕಿಅಂಶ ನಿಮ್ಮ ಮುಂದೆ ಇದೆ. ಇದರ ಬಗ್ಗೆ ನಾನು ಸಪರೇಟ್ ಆಗಿ ಬೇಕಾದ್ರೆ ಅಂಕಿಅಂಶಗಳ ಜೊತೆ ಮಾತಾಡ್ತೀನಿ. ಆದ್ರೆ ಕರ್ನಾಟಕ ರಾಜ್ಯಕ್ಕೆ ನ್ಯಾಯ ಕೊಡುವಂತ, ಕರ್ನಾಟಕ ರಾಜ್ಯದ ಎಲ್ಲ ಅಭಿವೃದ್ಧಿ ಯೋಜನೆಗಳಿಗೆ ನ್ಯಾಯ ಕೊಡುವಂತ, ದುಡ್ಡು ಕೊಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಮೇಕೆದಾಟು ಬಗೆಹರಿಬೇಕಲ್ಲ, ಮೇಕೆದಾಟು ಬಗೆಹರಿಸಿ. ನೀವು ಫಸ್ಟ್ ಕೋರ್ಟ್ ಅಲ್ಲಿ ಬಗೆಹರಿಸ್ಕೊಳ್ಳಿ, ಆಮೇಲೆ.